ಗಂಡಸ್ರದ್ದು ಬರೀ ಲಾಭ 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 ಹೊಯ್ಕೊಳ್ಳೋದಾಯ್ತು. ಹೆಣ್ಮಕ್ಳು ಅದಿರೋ ಇಲ್ಲೋ? ಎಷ್ಟು ಮಂದಿ ಅದಿರಿ?
ಹೆಣ್ಮಕ್ಳು ತಂಡಿ ಹಿಡ್ದೈತಿ ನೋಡಲ್ಲ ಹೆಂಗ್
ಹೆಣ್ಣು ಮಕ್ಕಳಿಗೆ ತಂಡಿ ಹಿಡ್ದೈತಿ, ಗಂಡು ಮಕ್ಕಳಿಗೆ ತಿಂಡಿ ಹಿಡ್ದೈತಿ.
ಚಂದಗ ಮಾತಾಡಿ ಇಲ್ಲಿ ನಿನ್ ತಿಂಡಿ ಬಿಡ್ಸಕ್ ಕಳಿಸ್ತಾರ ಮತ್ ನೋಡು. ಮತ್ತ
ನಡಿಯನೇನ? ಅಲ್ಲ ಯವ್ವ, ನಾನು ಇಷ್ಟು ನಾನು ನಿಮಗೆ ಬಿಲ್ಡಪ್ ಕೊಡ್ತಾ ಇದ್ದೀನಿ. ದಯವಿಟ್ಟು ನಾನು ಹೆಣ್ಮಕ್ಳ ಅಂತ ಹೇಳಿದ ಕೂಡಲೇ ಒಂದ್ಸರಿ ಜೋರಾಗಿ ಕಿರ್ಚ್ಬೇಕು, ಓಕೆನಾ? ಹೆಣ್ಮಕ್ಳ ಹೆಂಗೆ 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 ಹೆಂಗೆ?
ಆ ಕುಂತದ್ ನೋಡು ಒಂದೊಂದು ಇದ್ರ ದೆವ್ ಹಿಂಗ ಮೂಲ್ಯಾಕ.
ಏ ಯಾಕ್ಲೆ?
ಅಲ್ಲ ಅಲ್ಲ ಒಂದ್ಸರಿ ಗಂಡಸ್ರು ನೋಡು ಹೆಂಗ ಹಿಂಗ ಹೆಂಗ್ ಕುಂತಾರ ತ ಇಂಥ ತಂಡಿ ಒಳಗ ಹೆಂಗ.
ಆಯ್ತು ಆಯ್ತಪ್ಪ, ಇವಾಗ ಗಂಡು ಮಕ್ಕಳದ ಎನರ್ಜಿ ಎಷ್ಟಿದೆ ಅಂತ ಚೆಕ್ ಮಾಡೋಣಂತೆ.
ನಾ ನೀವು ಬರಕ್ಕಿಂತ ಮುಂಚೆ ಚೆಕ್ ಮಾಡ್ಯಾನೆ. ನೀನು ಇನ್ನೊಂದ್ಸರಿ ಹ್ಮ್
ಇನ್ನೊಂದ್ಸಲಿ ನಾನ್ ಚೆಕ್ ಮಾಡ್ತೀನಿ. ಗಂಡು ಮಕ್ಕಳ ತ್ರೀ ಟೂ ಒನ್. ಇದು ಕಣ್ರಿ ಉತ್ತರ ಕರ್ನಾಟಕದ ಪವರು ಅಂದ್ರೆ ಇದು.
ಅಲ್ಲಿ ಹೆಂಗಸ್ರು ಹೆಂಗಸ್ರು ನಮ್ಮ ಸೌಂಡ್ ಮಾಡಿ.
ಆದ್ರೂ ಏನ್ ಗೊತ್ತಾ, ಇಷ್ಟು ಗಂಡು ಮಕ್ಕಳಿಗೆ ಪವರ್ ಇರೋಕೆ ಕಾರಣ ಹೆಣ್ಣು ಮಕ್ಕಳು ಮನ್ಯಾಗ ರೊಟ್ಟಿ ಬಡದ್ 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 ಅದನ್ನ ಇವರು ತಿಂದ್ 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 ತಿಂದ್
ಹಾ ಹ್ಮ್ ರೊಟ್ಟಿ ಬಡದು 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 ಅಲ್ಲ ಅದು, ಗಂಡಂದ್ರ ಮೂಲೆ ಹಾಕೊಂಡು ಬಡದು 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 ಸ್ಟ್ರಾಂಗ್ ಆಗ್ಯಾರ ಅವ್ರು.
ಬಡ್ಸ್ಕೊಳ್ಳೋ ಅಂತದ್ ನೀವೇನಾದ್ರೂ ಕಿತ್ಮಿ ಮಾಡಿರ್ತೀರಿ, ಅದಕ್ಕೆ ಬಡಿತಾರೆ.
ಕಿತಬಿ ಏನಿರಲ್ಲ ಪಾಪ, ಅಲ್ಲಾರ ಬಡ್ದಾಡ್ಲಿ ಅಂತ ಬಿಟ್ಟಿರ್ತೇವೆ ಅಷ್ಟೇ.
ಸರಿ ಸರಿ ಓಕೆ.
ಹಾ ಒಂದ್ಸರಿ ಸೌಂಡ್ ಮಾಡಕ್ ಹೇಳ, ಅವ್ರನ್ನು ಮಾಡ್ತಾರ ನಾನು ನೋಡೋಣ.
ಈಗ ಏ ಯಾ ಎಷ್ಟ್ ಸಲಿ ಮಾಡ್ತಾರೆ ಪಾಪ, ಹೆಣ್ಮಕ್ಳಿಗೆ ಸುಸ್ತಾಗಿರ್ತೈತಿ.
ಅಲ್ಲ ನಾ ಮಾಡಿಸ್ದೆ ಅಷ್ಟೇನು ಬರಲಿಲ್ಲ
ಇನ್ನೊಂದ್ಸಲಿ ಹೆಣ್ಮಕ್ಳ ತ್ರೀ ಟೂ ಒನ್.
ಅಣ್ಣ. ಒಳ ನಾಯಿ ವಾಂತಿ ಮಾಡ್ದಾಗ ಮಾಡ್ತಾರಲ್ಲ
ಹೇ ಯಾಕಲೆ?
ಹಂಗಲ್ಲ, ಕ್ಯಾಕಿ ಹೊಡೆದು ತೋರಿಸಿದ್ರಲ್ಲ ನಮ್ಮ ಗಂಡಸ್ರ ಹಂಗ. ಓಕೆ, ಸ್ಕಿಟ್ ಶುರು ಮಾಡೋಣ. ನಗ್ತೀರಾ?
ಏನ್ ನನಗೆ ಒಂದು ಖುಷಿ ಆಗಿರೋದು ಏನ್ ಗೊತ್ತಾ, ಇಷ್ಟು ಜೋರಾಗಿ ಮಳೆ ಇತ್ತು ಅವಾಗಿಂದ, ಆದ್ರೂ ಇಷ್ಟು ಜನ ಬಂದು ಸೇರಿದಿರಲ್ಲ, ನಿಜವಾಗ್ಲೂ ನಿಮ್ಮೆಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು.
ಏನು? ಹಾ ಹ್ಞೂ ನಾವು ಬಂದಾಗ
Thank you so much.
ನಾವು ಬಂದಾಗ ಜನ ಬರ್ತಾರಲ್ಲ, ಮೀರಾ ಒಬ್ಬನೇ ಓಡಾಡ್ತಿದ್ದೆ ಆ ಕಡೆ ಈ ಕಡೆ ಎಲ್ಲ ಎತ್ತಿಟ್ಕೊಂಡು, ಜನ ಬರ್ತಾರ ಇಲ್ಲೋ ಅನ್ಕೊಂಡಿದ್ದೆ.
ಮೀರಾ ಲೈನ್ ಹೊಡಿತಾ ಇದ್ರು ಅನ್ಸುತ್ತೆ.
ಯಾರಿಗೆ ಯಾರಿಗೆ ಲೈನ್ ಹೊಡಿತದೆ?
ಹಿಂಗೆ ಯಾರಾದ್ರೂ ಬಂದವರಿಗೆ ಲೈನ್ ಹೊಡಿ.
ಹ್ಞೂ ಲೈನ್ ಹೊಡಿತಾನವ. ಆ
ಆ ಹಾ ಅಪ್ಪ, ನಿಂದು ಬಾಳ ಐತಿ.
ಹ್ಮ್
ಆ ಮೈಲಾರಿ.
ನಿನಗೆ ಮೈಲಾರಿ ಕತಿ ಗೊತ್ತಾ?
ಆ
ಒಂದಾನೊಂದು ಕಾಲದಾಗ ಮೈಲಾರಿ ಲಾರ್ಯಾಗೆಲ್ಲ ತುಂಬಿಸ್ಕೊಂಡು ಓಡಾಡ್ತಿದ್ನಂತ.
ಆ ಹಾ ಹಾ ಏನ
ಏನಂತ ಕೇಳ್ಬೇಡ, ಅವ ಫುಲ್ ತುಂಬಿಸ್ಕೊಂಡು ಓಡಾಡ.
ಅಪ್ಪ, ನಾನಿರೋ ಮಟ್ಟ ನೀನೇನು ಮಾತಾಡಬೇಡ ಅಣ್ಣ.
ನಾನು ಹೇಳಿಲ್ಲ, ನಾನೇನೋ ಅಂದಿಲ್ಲ. ಮಾಲ್ ಮಾಲ್ ಅಂತಾನೆ. ಏ ಮಾಲ್? ಈ ಸಿಮೆಂಟ್ ಕಲಿಸ್ತಾರಲ್ಲ ಆ ಮಾಲ ಬ್ಯಾರೆ, ನಂಗೆ ಗೊತ್ತಿಲ್ಲ.
ನೀ ಏ ಮಂಜಾನ, ನೀ ಏನಾರ ಅನ್ನ, ಅನ್ನ ಒಟ್ಟ ಅನ್ಬೇಡ.
ಬಾ. ಹ್ಮ್
ನಾನು ಏನಂದ್ರು ನಾನು ನೀನು ಸೇಮ್ ಟು ಸೇಮ್ ಅದೀವೋ.
ಅಲ್ಲ ಅಲ್ಲ ನಾನು ಅಲ್ಲ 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 ಮೈ
ಅಯ್ಯ ಮಂಜಾನ, ಸ್ಟೇಜ್ ಮ್ಯಾಗ ಇರುತ್ತನ ಮಾಮ ಅನ್ಲಿ, ಕೆಳಗೆ ಹೋಗಿ ತಮ್ಮ ಅನ್ಲಿ ನಡೀತೈತಿ.
ಅಲ್ಲ, ನಾನು ಕೇಳಿದ್ದೆ ಮೈಲಾರಿ, ನೀನು ಬರ್ಗೆಟ್ಟಿ ಅಂತ ಕೇಳಿದ್ದೆ, ತೀರಾ ಬರ್ಗೆಟ್ಟಿ ಅಂತ ಗೊತ್ತಿರ್ಲಿಲ್ಲ.
ಅಲ್ಲ, ನಾ ಯಾರು ಹೇಳ?
ಓಯ್, ಅದ ಹೇಳಕತ್ತಿದ್ದು ಯಪ್ಪ.
ಚಿಲ್ಲರ್ ಮಂಜನಾರ್ ತಮ್ಮನ.
ಅಪ್ಪ, ನೀನು ಯಾರ್ಯಾರಿಗೆ ತಮ್ಮ ಆಗ್ತೀಯೋ, ಯಾರ್ಯಾರಿಗೆ ಬಾಯ್ ಫ್ರೆಂಡ್ ಆಗ್ತೀಯೋ.
ಹ್ಮ್
ಸರಿ, ಓಕೆ, ಒಂದ್ಸಲಿ ಜೋರಾದ ಚಪ್ಪಾಳೆ. ಅದು ಈ ಕಡೆ ಚಪ್ಪಾಳೆ, ಇಲ್ಲಿ ಅದು ಈ ಕಡೆ ಎಲ್ಲಿ ಚಪ್ಪ ಅಷ್ಟೇ. ಸೂಪರ್ ಸೂಪರ್.
ಆ ಇವತ್ತು ಮರಡಿ ಬಸವೇಶ್ವರ ಜಾತ್ರೆಗೆ ಬಂದಿದ್ದೀವಿ. ಜಾತ್ರೆ ಮಹೋತ್ಸವಕ್ಕೆ ಬಂದಿರತಕ್ಕಂಥ ಎಲ್ಲ ಕಮಿಟಿಯವ್ರಿಗೆ, ನಮ್ಮನ್ನ ಬರೋ ಕಾರಣಕರ್ತರಾಗಿರ್ತಕ್ಕಂಥ ರನ್ನ ಬೆಳಗಲಿಯ ಈ ಕಮಿಟಿಯವರಿಗೆ thanks ಹೇಳ್ತಾ, ಮತ್ತೆ ಮೀರಾ ಮೆಲೋಡೀಸ್ ಅವ್ರಿಗೆ thanks ಹೇಳ್ತಾ ಶುರು ಮಾಡ್ತಿದ್ದೀವಿ. ಇಲ್ಲ ಆಗ್ತದೆ, ಓಕೆ, ಶುರು ಮಾಡ್ತೇನೆ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಅಣ್ಣ, ಸ್ಕಿಟ್ ಮುಗಿಯೋವರೆಗೂ ಗಂಡಸರು ನಮ್ಮ ಕಡೆ ಇರ್ಬೇಕು, ಓಕೆನಾ?
ಹುಡುಗಿರಂದ್ರೆ ಡೇಂಜರಪ್ಪು, ಹುಷಾರಾಗಿರಪ್ಪೋ. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ದಪ್ಪರಾಗ್ತೀರಪ್ಪೋ. ಹೆಂಡವೋ ಹೆಂಡ, ಹೆಂಡವೋ ಹೆಂಡ, ಹೆಂಡ ನಂಬಿದರೆ ದಂಡ ತಲದಂಡ.
ಭೂಮ್ಯಾಗ ಬೆಳಿ ಐತಿ, ಬಂದೂಕ್ನ ಬುಲೆಟ್ ಐತಿ, ಈ ರನ್ ಬೆಳಗಲಿ ಮಣ್ಣಾಗ ಪೊಗರೈತೆ. ಆದ್ರೆ ಏನ್ ಮಾಡೋದು ಎಣ್ಣ, ನನ್ನ ಹಣೆ ವರ್ಣ ಬಾಳ ಕೆಟ್ಟೈತು ಯಪ್ಪ. ಯಾಕೋ ಅಂತ ಕೇಳ್ತೀಯ? ಮೊದ್ಲು ಮೊದ್ಲು ಮದುವೆಯಾಗ ಹೊಸ್ತ್ರಾಗ ಕೆಲಸ ಮುಗಿಸಿ ಮನೆಗೆ ಬರ್ಬೇಕಾದ್ರೆ ಹೊರಗಡೆ ಬೀದಿ ನಾಯಿಗಳು ಬೊಗಳ್ತಿದ್ವು. ಮನ್ಯಾಗ ನಾನು ಹೆಂಡತಿ ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಿದ್ರಿ. ಈಗ ಉಲ್ಟಾ ಆಗ್ಬಿಟ್ಟೈತಿ, ಹೊರಗಡೆ ಇರೋ ಬೀದಿ ನಾಯಿಗಳು ಬೊಗಳ್ತಾವ್, ಮನ್ಯಾಗ ನಾನು ಹೆಂಡತಿ ಕರೆದು ಲೊಚ ಲೊಚ ಅಂತ ಮುತ್ತು ಕೊಡ್ತಾಳು ಅಣ್ಣ.
ಬಂದೇನೋ ನನ್ನ ಗಂಡ?
ಹಾ, ಬಂದ್ ನೋಡ್ರಿ ನಮ್ಮ ಮನಿ ನಾಯಿ. ರಾಗಿಣಿ, ಏ ಹುಚ್ಚು, ಏ ಹುಚ್ಚು ಮುಂಡೆ,
ಏ ಯಾಕಲೆ,
ಹಿಂಗ ಅಲ್ಲಾಡ್ಸ್ಕೊಂಡು ಶೇಕ್ ಮಾಡ್ಕೊಂಡ್ ಬರ್ಬೇಡ.
ಯಾಕ
ಈ ರನ್ ಬೆಳಗಲಿ ಹುಡುಗರು ಸರಿ ಇಲ್ಲ ಇವ್ರು, ಹಿಂಗ ಬರ್ತ ಯಾಕ
ಏನಾಗೈತಿ? ಏ ಅವ್ವ! ಇವ ಏನ್ಲೆ ನಿನ್ ನಿನ್ನ ನಿನ್ನ ಹೆಸರು ಏನ್ಲೆ? ಏನ್ಲೆ ನಿನ್ನ ಹೆಸರು? ಹಾ, ಏನ್ರಲ್ಲ ಗ
ಯಪ್ಪ ಅಮ್ಮ.
ಹೊಲಸ್ ಹೊಲಸ್ ಹೇಳ್ತೀರನ್ರಿಲೆ? ಇವ ಅಲ್ಲಿ ನಿಂತ ನನಗ ಬಾ ಬಾ ಅಂತ ಕರೆಕತ್ತ.
ಹಾ ಏ ಹೋಗು, ಕರ್ಕೊಂಡು ಹೋಗು, ಐದು ನಿಮಿಷ ಆದ್ಮೇಲೆ ನೀನ ಬಿಟ್ಟು ಹೋಗಿ, ಯಾಕಾರ ಕರ್ಕೊಂಡು ಹೋದ್ನಿ ಅಂತ. ಆ ಬೇಡಪ್ಪಯ್ಯಪ್ಪ ಅನ್ನೋದು. ಅವೇನೋ ಒಂದು ಪದ ಅಂದ, ನಿಮ್ಗ ಅದು ನಾವೇನು ಅನ್ನಂಗಿಲ್ಲ. ಏನೋ ಮಾಮ ಅಂದ ಅವ, ಅಲ್ಲ?
ನನಗೂ ಅರ್ಥ ಆಗತ್ತಪ್ಪ ಉತ್ತರ ಕರ್ನಾಟಕ ಭಾಷೆ.
ಹೇಳಿಲ್ಲ, ಸ್ವಲ್ಪ ಗ್ಯಾಪ್ ಕೊಟ್ಟಿ ಅಷ್ಟ ನಿನ್ ಕತಿ, ಅದಕ್ಕೆ ಹಿಂಗೆ ಜಾಸ್ತಿ ಕುಣಿಬೇಡ.
ಏನ್ ಹೇಳಿದಿ? ಏನು
ಆ ಹಾ
ಅದೆಲ್ಲ ಹಾಳಾಗ್ಲಿ. ಮುಂಜಾನೆ ಆರಕ್ ಎದ್ದು ಹೊಂಟಾವ, ಸಂಜೆ ಮ್ಯಾಗ ನಾಯಿಗತೆ ಅಲ್ಲಾಡ್ಸ್ಕೊಂಡು ರೇಖಾನ್ ಮನಿ, ಶೋಭಾನ್ ಮನಿ, ರತ್ನಾನ್ ಮನಿ ಅಂತ ಹೋಗಿ ಹೋಗಿ ಬರ್ತಿದ್ಯಲ್ಲ, ನಿನಗೆ ಏನ್ ಮಾಡ್ಬೇಕು ಅಂತೀನಿ?
ಹಾ ಹ್ಮ್ ಆಗ ಮಕ ಸೇರ್ಸೋದ್ಬಿಡ್ತಾನೆ ನೀನು. ನಾವು ರೇಖಾನ್ ಮನಿ, ರತ್ನನ್ ಮನಿ, ಶೋಭಾನ್ ಮನೆಗೆ ಹೋಗಿಲ್ಲ ನಾನು,
ಯಾಕ ಹಂಗ ಹೇಳು?
ಸಂಗೀತನ ಮನೆಗೆ ಹೋಗಿದ್ದೆ.
ಸಂಗೀತ ಯಾವಕ್ಕೆ ಸಂಗೀತ?
ಏಯ್ ಯಾರಿಲ್ಲ, ಏ ಯಾರಿಲ್ಲ, ಏ ಯಾರಿಲ್ಲ, ಯಾರಿಲ್ಲ, ಏಯ್ ನಾವು ಬುಬ್ಣಿ ಗಿಬ್ಣಿ ಅನ್ಕಂಡು ನಿನ್ ಮತ್ತೆ ಹೆಂಗೆ ಹೊಡೆದು ಕಳ್ಸಾರ ಗೊತ್ತಿಲ್ಲ ಅವರು.
ಏ ಸಂಗೀತ ಯಾವಕ್ಕೆ? ಬೊಬ್ಬಣೆ ಯಾಕೆ?
ಹಂಗೆಲ್ಲ ಅನ್ಬೇಡ,
ಹಾ
ಒಯ್ಕೋಬೇಡ.
ಯಾಕೆ
ಎಲ್ಲ ಗಂಡಸ್ರಿಗೆ ಒಂದು ಸತ್ಯ ಹೇಳ, ಹ್ಞೂ ಅಂದ್ರೆ ಹೇಳ್ತಾನಪ್ಪ, ಹೇಳ.
ಹೇಳ್ರಿ,
ನಾ ಹೇಳೋದಕ್ಕೆಲ್ಲ ಹ್ಞೂ ಅನ್ಬೇಕು. ಸೌಂಡ್ ಬರ್ಲು ಅಣ್ಣ, ಮರ್ಯಾದೆ ಉಳಿಸ್ಬೇಕು ನೀವು. ಬ್ರಹ್ಮ ಹುಡುಗಿಯರ್ ಸೃಷ್ಟಿ ಮಾಡ್ಬೇಕಾದ್ರ ಹ್ಞೂ ಅನ್ರಿ. ಬ್ರಹ್ಮ ಹುಡುಗಿಯರ್ ಸೃಷ್ಟಿ ಮಾಡ್ಬೇಕಾದ್ರ ಒಂದು ಲೋಡ್ ಜೇಡಿ ಮಣ್ಣು ತಗೊಂಡು ಅದಕ್ಕೆ ಜೀವ ತುಂಬಿ ಮಸ್ತಾಗಿರೋ ಶೇಪ್ ಕೊಟ್ಟು ಈ ಭೂಮಿ ಮೇಲೆ ಕಳ್ಸಿರ್ತಾನಂತ. ಆದ್ರೆ ಈಕಿ ವಿಷಯದಾಗ ಆಗಿದ್ದೆ ಬ್ಯಾರೆ.
ಏನಾಗಿತ್ತು?
ಬ್ರಹ್ಮ ಒಂದು ಲೋಡ್ ಜೇಡಿ ಮಣ್ಣು ತಗೊಂಡ, ಇದಕ್ಕೆ ಜೀವ ತುಂಬದ, ಮಸ್ತಾಗಿರೋ ಶೇಪ್ ಕೊಟ್ಟ.
ತಗೊಂಡ
ಅವನವನು ಇದನ್ನ ಗಂಡು ಮಾಡ್ಬೇಕು ಹೆಣ್ಣು ಮಾಡ್ಬೇಕು ತಿಳಿಲಾರ್ದ ಬಿಟ್ಟ.
ಏ ನಿನ್ನ ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತಿ?
ಹಾ
ಇವತ್ತೆಷ್ಟು ಮಂದಿ ಇಲ್ಲಿ ಪೇಟ ಸುತ್ಕೊಂಡು ನಿಂತಾರಲ್ಲ, ಯಾಕಂತ ಮಾಡಿ?
ಸೇರಲ್ಲ ಈ ಕಾರ್ಯಕ್ರಮ ನೋಡಕ್ ಬಂದಾರ.
ಆ ನನ್ನ ಬ್ಯೂಟಿ ನೋಡಕ್.
ಹಾ ಬ್ಯೂಟಿ ಅಂತ ಬ್ಯೂಟಿ, ಈ ಬ್ಯೂಟಿ ಹಳೆ ಎಕಡೆಗೆ ಸಗಣಿ ಹೆಚ್ಚಿ ಹಿಂಗೆ ಒರೆಸ್ಬೇಕು ಇದಕ್ಕೆ ಹಿಂಗೆ.
ನನ್ನೊಂದ್ಸರ್ತಿ ಮ್ಯಾಗಿಂದ ಕೆಳಗ್ ತನಕ ನೋಡು, ಹಂಗ ಕೆಳಗಿಂದ ಮ್ಯಾಗ ನೋಡು.
ಹಾ ಹಾ
ನನ್ನನ್ನು ನೋಡಿದ್ರೆ ನಿನಗೆ ಕಚ್ಚಿ ಕಚ್ಚಿ ತಿನ್ನಬೇಕು ಅನ್ಸಂಗಿಲ್ಲೇನು?
ನಿನ್ನ ಕಚ್ಚಿ ಕಚ್ಚಿ ಹಂಗ ಮಚ್ಚಿಂದ ಕೊಚ್ಚಿ ಸಾಯಿಸ್ಬಿಡ್ಬೇಕು ಅನಿಸ್ತೈತೆ ನೋಡು.
ಹ್ಮ್ ಹ್ಮ್
ಯಾಕೆ ನಗ್ತಿ? ಏಯ್ ಏಯ್ ಬಂದಾಗ ಹೋಗತ್ತಾಗ ಅವ್ನು ಕೂಡ ಹೋಗ್ಬಿಡು. ಗ್ಯಾಪ್ ಸಿಕ್ಕ್ರೆ ಅವನ ತಪ್ಕೊಂತಿಲ್ಲ. ಯಾಕೆ ನಗ್ತಿ?
ನಿನ್ನ ಕೈಯಾಗ ಮಚ್ಚಿಂದ ಕೊಚ್ಚಕ್ ಆಗಂಗಿಲ್ಲ ಬಿಡು, ನಿನ್ನ ಮಚ್ಚ ಮಂಡಾಗ್ಯದ.
ಯಾಕ
ಯವ್ವ ನನ್ನ ಗಂಡ ಹೊಡಿತಾನ ಯಕ್ಕ ಎಣ್ಣ ನನಗ.
ಹೊಡ್ದ್ನ ಹೊಡ್ದ್ನೇನ್ರಿ ಅಣ್ಣ ನಾನು? ಅಕ್ಕ ಹೊಡ್ದ್ನ ಅಕ್ಕ? ಅವ ಅಕ್ಕ ಹ್ಞೂ ಅಂತಾಳೆ, ಎಂತ ಪಡ್ಪೋಸಿರ್ಬೇಡ. ನಾವು
ಯಾಕಲೇ ನಿನ್ನ
ಕಡ್ದು ಬಿಡ್ತಾನೆ ನೀನು, ಕಡ್ದು ಹೆಡ್ಗಿ ತುಂಬಿಡ್ತಾನೆ ನೀನು.
ತುಂಬ್ತಿ
ಬಾಯ್ ಗಡಿ. ಹೊಡೆದ್ನ ಸರ್ ನಾನು? ಇಷ್ಟೇ ಸರ್, ಹೊಡೆದೇ ಇರಲ್ಲ. ಗಂಡಸ್ರು ಹೆಂಗಸ್ರು ಮುಟ್ಟೇ ಇರಲ್ಲ. ಆಲ್ರೆಡಿ ಗೌಡ್ರ ನನ್ ಗಂಡ ಸೊಂಟ ಮುರಿದ್ರಿ ಗೌಡ್ರ, ಗೌಡ್ರ ನನ್ ಗಂಡ ಕುತ್ತಿಗೆ ಸಿಗ್ತಾನ್ರಿ ಗೌಡ್ರ, ನನ್ನ ಗಂಡು ಕೊಲ್ತಾನ್ರಿ ಗೌಡ್ರ ಅಂತ ಊರ್ ಗೌಡ್ರ ಎಮ್ ಎಲ್ ಎ ಸೇರಿಸ್ಬಿಡ್ತಾರೆ ಹೆಂಗಸ್ರು. ಅವೆಲ್ಲ ದಿಮಾಕ್ ಬಿಡು. ಹಸುವಾಗೆ ತಿನ್ನಕ್ಕೆ ಏನು ಮಾಡಿ?
ತಿನ್ನಾಕ
ಹ್ಮ್ ಆ ಪುಂಡಿ ರೊಟ್ಟಿ.
ನಿಮ್ಮ ಮನೆ ಯಾಕೆಂತ ಕೇಳಿಲ್ಲ, ನನ್ನ ನನ್ನ ಮನೆ ಯಾಕೆಂತ ಕೇಳ. ತಿನ್ನಾಕ ಉಪ್ಪಿಟ್ಟು ಮಾಡೇನಿ.
ಹಾಂ, ಉಪ್ಪಿಟ್ಟೆಲ್ಲ ಅದ ನೀ ಮಾಡಿದ್ರೆ ಒಳ್ಳೆ ಕಾಂಕ್ರೀಟ್ ಇದ್ದಂಗೆ ಇರುತ್ತದ.
ಇರುತ್ತೆ.
ಹಾಂ,
ಮಗ್ಳ ಮನೆ ಶೋಭಾ ಮಾಡಿದ್ರೆ ಮಾತ್ರ ಉಪ್ಪಿಟ್ಟೇನ?
ನೀ ಏನ ಹೇಳು, ಶೋಭಾ ಮಾತ್ರ ಉಪ್ಪಿಟ್ಟು ಮಸ್ತ್ ಮಾಡ್ತಾಳ.
ಶೋಭಾ ಹಿಡಿ ತಮ್ಮ, ಹಿಡಿ.
ಏಯ್ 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 ಹೊಳ್ಳಂಬಳ್ಳ ಹೊಳ್ಳಂಬಳ್ಳ ಶೋಭಿ ಶೋಭಿ ಅನ್ಬೇಡ.
ಎಲ್ಲ ದಡಕಿ ಶೋಭಾ. ಏ ಶೋಭಿ, ಶೋಭಿ, ಶೋಭಿ. ಯಾಕ
ಇಲ್ಲಿ ಯಾರಾದ್ರ ಶೋಭಿ ಅಂತ ಬಂದಿರೋದು, ಆಕೆ ಗಂಡು ಕುಡ್ದು ಇಲ್ಲಿ ನಿಂತಿರೋದು.
ಯವ್ವ?
ನಾವ್ ಹಿಂಗೆ ಹೋಗಿ ಹೋಗೋ ತಡ ನಮ್ಗೆ ನಾಯಿ ಹೊಡ್ದಂಗೆ ಹೊಡೆಯೋದು. ಆಕೆ ಸುದ್ದಿ ಬಿಟ್ಬಿಡು ಹೇಳ್ತೀನಿ.
ಶೋಭಿ ಗಂಡ ನಿನಗೆ ಹೊಡೆದ್ರು ಹೊಡೆದ, ನನಗೆ ಮಾತ್ರ ಹೊಡೆಯಂಗಿಲ್ಲ.
ಹಾ, ಯಾಕ
ಹಂಗ ಕರ್ದು ಮುತ್ತು ಕೊಡ್ತಾನ.
ಹಂಗೆ ಕೆಡ್ಮುತ್ತಿ ಕೊಡ್ತಾನೆ. ಅದೆಲ್ಲ ಬಿಡು. ಉಪ್ಪಿಟ್ಟಿಗೆ ನೆಂಚ್ಕೊಳಕ್ ಏನು ಮಾಡಿ?
ಉಪ್ಪಿಟ್ಟಿಗೆ ನೆಂಚ್ಕೊಳಾಕ
ಆ ಉಪ್ಪಿನಿಗೆ ಏ ನಿಮ್ಮ ಮನೇದು ಹೇಳ್ಬೇಡ ಆಕೆ.
ಹೇ ನಿಮ್ಮ ಮನೇದು ಹೇಳ್ತಾನೆ ಹೊಳ್ಳೆ ಮಳ್ಳೆ ಹೇಗ
ಎಲ್ಲಿ ಅವಂಗ ನನಗೆ ಮಾಡಕ್ ಕೊಡ್ಬದ್ಲಿ, ಅವಂಗ ಮಾಡ್ಕೊಡಕ್ ಹತ್ತಿಗಿತ್ತೇನು?
ಇಲ್ಲ ಹೇಳ್ರಿ ನೋಡ್ರಿ, ಹಿಂಗೆ ನನ್ನ ಗಂಡ ತಪ್ಪು ತಿಳ್ಕೊತಾರ.
ಹಾಂ
ಉಪ್ಪಿಟ್ಟಿಗೆ ನೆಂಚ್ಕೊಳಕ ಮೂರ್ ಥರ ಚಟ್ನಿ ಮಾಡೇನಿ.
ಹಾಂ, ಹೆಂಗ್ರಿ ಅಂಕಲ್ ಅಜಾರ ಹೆಂಗ್ರಿ? ನಾನು ಹೆಂಡ್ತಿ ಬರೀ ಉಪ್ಪಿಟ್ಟಿಗೆ ಮೂರು ಥರ ಚಟ್ನಿ ಮಾಡ್ತಾಳಂತ, ನಿಮ್ಮ ಹೆಂಡ್ತಿ ಹಿಂಗ ಮಾಡ್ತಾಳ್ರೆ? ಊಟ ಹಾಕ್ತಾಳೆ ಇಲ್ಲ ಪಾಪ, ಯಾರಿಗೆ ಗೊತ್ತ್ರಿ. ಹೆದರಿಕೆ ಇಡ್ಬೇಕ್ರಿ ಹೆಂಡ್ತಿ ಅಂದ್ರ. ಗಂಡ ಬಂದ್ ಕೂಡಲೇ ಹೆಂಡ್ತಿ ಗಟ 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 ನಡಕ್ ಬಿಡ್ಬೇಕು. ಹೆಂಗಂತ ತೋರಿಸ್ತಾ ನೋಡ್ರಿ ಈಗ. ಏಯ್
ಗಡ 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 ಗಡ.
ಹೆಂಗ ಓಯ್, ಆ ಮೂರ್ ಥರ ಚಟ್ನಿ ಅವಂತ ಸರ್ ಹೇಳು.
ಸರ ಇವ್ರಿಗೆ ಹೇಳ,
ಆ ಮೂರ್ ಥರ ಚಟ್ನಿ ಹೇಳು ಹೇಳು. ಲೆಕ್ಕ ಹಾಕ್ರಿ. ಏ ಲೆಕ್ಕ ಹಾಕ್ರಿ, ಲೆಕ್ಕ ಹಾಕ್ರಿ.
ಕೈ ಹಿಂಗೆ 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 ಹಿಡ್ಕೋರಿ ಸರ್.
ಹಿಂಗೆ ಹಿಡ್ಕರಿ ಹಿಡ್ಕರಿ ಲೆಕ್ಕ ಹಾಕ್ರಿ.
ಮೂರ್ ಥರ ಚಟ್ನಿ ರೀ ಸರ್.
ಹಾಂ,
ನೆನ್ನೆದು ಮೊನ್ನೆದು ಇವತ್ತಿಂದ್ರಿ.
ನಾವು ಹಳಸಿದ್ದು ಹಳಸಿ
ಯಾ ಯಾಕ ನಿನ್ನ ಅವನು ಕೊಡಲ್ಲ ಹೇಳ್ತೇನೆ. ಎಲ್ಲ ಕೆಲಸ ನಾವೇ ಮಾಡ್ಬೇಕೇನು? ಬೆಳಗ್ಗೆ ಎದ್ದು ಜಳಕ ಮಾಡಿ ಅಂಗಳ ಸಾರಿಸಿ ನಿಮ್ಮ ಮಕ್ಕಳು ಅಂಡು ತೊಳೆದು ನಿಮ್ಮದ ಹೇಳ ಮಟ್ಟ ಕೇಳೋ ನಿನ್ನ ನಿಮ್ಮ ಅರ್ಬಿ ಹೋಗುದು ನಿಮ್ಮನ್ನ ರೆಡಿ ಮಾಡಿ ಆಫೀಸಿಗೆ ಕಳಿಸ್ತೀವಿ.
ನಮ್ಮದೆಲ್ಲಿ ತೊಳಿತೀರ ನಿಮ್ಮ?
ಈಗಿನ ಕಾಲದಾಗ ಗಂಡುಗೆ ಹೆಣ್ಣಿಗೂ ಸಮಾನತೆ ಐತಿ. ಇವತ್ತು ತಿಂಡಿ ನೀವೇ ಮಾಡ್ಕೊಂಡ್ ತಿನ್ರಿ.
ಹೌದು ಸರ್. ತಿಂಡಿ ಏ ತಡಿ, ನಿಂದಂತೆ
ಯಾ ತಿಂಡಿ ಅಲ್ಲ,
ನಿನ್ನ ತಿಂಡಿ ಹೆಚ್ಚಾಗೈತೆ ಬಿಡು ನಿಂದು. ಅಲ್ರಿ ಆ ನಾಶ ಅಲ್ರಿ ಅಣ್ಣ, ಈ ಹೆಂಗಸರೆಲ್ಲ ಗಂಡು ಹೆಣ್ಣಿಗೂ ಸಮಾನತೆ ಬೇಕು, ಒಂದೊಂದು ಮನೆಗೊಂದೊಂದು ಬೀದಿಗೊಂದೊಂದು ಸ್ತ್ರೀ ಸಂಘ ಸ್ತ್ರೀಲಂಗ ಅಂತ ಮಾಡ್ಕೊಂಡು ಅಮಾಸಿಗೊಂದು ಹುಣ್ಮಿಗೊಂದು ರೇಷ್ಮೆ ಸೀರೆ ತೊಗೊಂಡೆ, ತಾಲೂಕು ತೊಗೊಂಡೆ, ಬೆಂಡೋಲಿ ತೊಗೊಂಡೆ, ಬ್ಲೌಸ್ ಪೀಸ್ ತಗೊಂಡೆ ಅಂತ ಬಡ್ಡಿ ಸಾಲ ಮಾಡಿ ಆ ಬಡ್ಡಿ ಸಾಲ ತೀರ್ಸಕ್ಕಾಗ್ಲಾರ್ದ ನಮ್ಮಂಥ ಗಂಡಸ್ರ ಜೀವನ ಹಾಳಾಗೋಗ್ಯತೋ ಅಣ್ಣ.
ನಾಷ್ಟ ನಾಷ್ಟ ನಾಷ್ಟ.
ಅವೆಲ್ಲ ಕೇಕ್ ಅವೆಲ್ಲ ಕೇಕಿ ಹೊಡಿತಾವಲ್ಲ ಬಡ್ಡಿ ಸಾಲದ ಗಿರಾಕಿ ಅವು.
ಏಯ್, ಏನ್ ಮಾಡತ್ತಿ?
ವಾಂತಿ ವಾಂತಿ.
ಯಾಕ
ಕಂಗ್ರೆಸ್ ಹೇಳು. ತಡಿ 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 ತಡಿ, ಮಾತಾಡಿದ್ರೆ ನಾವು ಮಾತಾಡಿದ್ ಕೇಳಿಸಲ್ಲ. ವಾಂತಿ ಮಾಡ್ಕೊಳಕತ್ತೀನಿ, ಸ್ವಲ್ಪ ತಡ್ಕೋ.
ಯಾಕ ಎದಕ್ಕ
ಕಂಗ್ರೆಸ್ ಹೇಳು. ಏ ನೀವು ವಾಂತಿ ಮಾಡಿದ್ರೆ ನಾವು ಕಂಗ್ರೆಸ್ ಹೇಳೋದಿಲ್ಲ.
ಸರಾಯ್ ಕುಡಿದು ಬಂದಿ?
ಹಾ
ಮದ್ವೆ ಅದು ಪ್ಯಾಲಾಗ ಹೇಳಿನಿ, ನಮ್ಮಪ್ಪ ಬಾಟ್ಲಿ ಹಾಕ್ತಿದ್ದ, ನಮ್ಮಜ್ಜ ಬಾಟ್ಲಿ ಹಾಕ್ತಿದ್ದ, ನನಗೆ ಬಾಟ್ಲಿ ಹಾಕೋ ಗಂಡ್ಸಂದ್ರ ಆಗುದಿಲ್ಲ ಅನ್ನೋದಕ್ಕೆ ನೀ ಏನಂದಿ? ನಾ ಬಾಟ್ಲಿ ಹಾಕುದೇ ಇಲ್ಲ, ಅದ್ರ ವಾಸನೆ ನಾ ನೋಡಿಲ್ಲ ಅಂದಿ.
ಏನಂದೆ?
ಈಗ ಬಾಟ್ಲಾಗಿನ ಬಚ್ಚಲ್ ನೀರು ಕುಡಿಯಾಕತ್ತೇನು? ಮದ್ವೆ ಅದು ಹೊಸ್ತರಾಗ ಹ್ಯಾಂಗಿದ್ದ, ಆ ಆಂಟಿ ಗತಿ ದಬ್ಬದಪ್ಪಗಿದ್ದ, ಈಗ ಬಾಟ್ಲಿ ಗತಿ ಸೊರಗ್ಲಿಕ್ಕತ್ತಾನ. ಈ ಹೊಟ್ಟಿ ಗಡಗಿದ್ದಂಗಿತ್ತು, ಈಗ ಹಾವಾಗಿತ್ತಿ ಹಾವು.
ಅದು ನಿಮ್ಮ ತಾಳಿ ಕಟ್ಟಿದ ಮೇಲೆ ಆಗೈತೆ ಹಾವು, ಅದು ಹಾವು. ಅಣ್ಣ ನೀವೇ ಹೇಳ್ರಿ, ನಾವು ಗಂಡಸ್ರು ಹಗಲು ರಾತ್ರಿ ಕಷ್ಟಪಟ್ಟು ದುಡಿತೀವಿಲ್ಲಪ್ಪ, ಹಿಂಗಾಗಿ ರಾತ್ರಿ ಸ್ವಲ್ಪ ಹೊತ್ತು ಕುಡಿತೀವಿ ಅಷ್ಟೇ. ಅದ್ರಾಗ ಏನೈತೆ ತಪ್ಪು? ಹಾ
ಅದ್ರಾಗೇನ ತಪ್ಪು ಅಂದ.
ಸೊಂಟ ಮುರ್ಕೊಂಡು.
ಹೆಣ್ಮಕ್ಳು ಕಷ್ಟ ಪಡ್ತಾರ, ಹಂಗಂತ ಇಡೀ ಮೂರತ್ತು ಸಾರಾಯಿ ಕುಡ್ಕೊಂಡಿರ್ತಾರೇನ?
ಹಾ ಇವ್ ಅಲ್ಲ, ಇವ್ರಿಗೆ ಯಾವ ಕುಡಿಬೇಡ ಅಂದಪ್ಪ. ಅಲ್ಲಿ ಬಚ್ಚಲ ಮನೆ ತಣ್ಣಗ ನೀರಿರ್ತು ಕುಡು, ಸರ್ಕಲ್ನಾಗ ಎಮ್ ಮಕ್ಕೊಂತವಲ್ಲ ಹಂಗೆ ಮಕ್ಕೋರಿ.
ನಿನ್ ನಡಿ.
ನೀನು ಹಂಗ ಹೇಳ, ಏನಿಲ್ಲ ತಗ.
ಏನ್ ಏನು ಅಲ್ಲ, ಕಷ್ಟಪಡ್ತೀವಿ ಕಷ್ಟಪಡ್ತೀವಿ ಅಂತಿರಲ್ಲ ನಿಮ್ ಹೆಣ ಎತ್ಲಿ.
ಹಾ ಹಾ ಹ್ಞೂ
ಹೆಣ್ಮಕ್ಳು ಒಂಬತ್ತು ತಿಂಗಳು ಕಷ್ಟಪಟ್ಟು ಒಂದು ಮಗುಗೆ ಜನ್ಮ ನೀಡ್ತಾರ, ಅದು ನಿಮ್ಮ ಕೈಯಾಗ ಹಾಕಿತೇನು?
ಹ್ಞೂ ನಾವು ಗಂಡ್ಮಕ್ಳು ಕಷ್ಟಪಟ್ಟು ನಿಮ್ಮನ್ನು ಪ್ರೆಗ್ನೆಂಟ್ ಮಾಡ್ತೀವಿ, ಅದಕ್ಕೆ ಹೇಳ್ತೀರಿ. ತೆಗೀಲಿ, ನೀವು ಹೆಂಗಸ್ರೆಲ್ಲ ಸೇರಿ ಗಂಡಸ್ರನ್ನ ಪ್ರೆಗ್ನೆಂಟ್ ಮಾಡ್ರಿ, ನಾವು ಮಕ್ಕಳನ್ನ ಇರ್ತೀವಿ. ಹೌದಲ್ಲಪ್ಪ, ಡೀಲ್. ಹ್ಞೂ ಅಷ್ಟೇ.
ಛೀ, ಮಂದಿ ಮುಂದಾಡೋ ಮಾತೇನಪ್ಪ ಇದು?
ಹ್ಞೂ ಬಾಯಲ್ಲಿ ಇಲ್ಲಿ ಸೈಡ್ ರೂಮ್ ಕೊಟ್ಟಾರ, ಅಲ್ಲ ಕುಚ್ಚು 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 ಮಾತಾಡೋಣ. ಹಾಂ ಯಾಕೆ ಅಳ್ತಿ? ಯಾಕೆ ಅಳ್ತಿ ಹೇಳ. ಯಾರು ಸುಲೋಚನ ಬಂದ್ಗಿಂದಾಳನಲ್ಲಿ? ಯಾಕೆ ಅಳ್ತಿ ಹೇಳು. ಯಾ ಮೆಟ್ ಯಾಕೆ ಅಳಕತ್ತಿ ಹೇಳ.
ಮದ್ವೆ ಆಗಿ ಆರು ವರ್ಷ ಆತು.
ಆತು
ಆತ ಆರು ವರ್ಷ ಆತು.
ಆತು,
ಆತಿಂದು ನನಗೂ ಕೂಸ್ಬೇಕು ಅನ್ಸಂಗಿಲ್ಲೇನು?
ಅದಕ್ಕೆ ನಾ ಏನು ಮಾಡಲಿ?
ನೀ ಏನು ಮಾಡ್ತಿ? ಮಗ್ಗನ ಮನೆ ಕರ್ರಿ ನಾಯಿ ಪುತ್ತು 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 ಮೂವತ್ ನಲ್ವತ್ ಮರಿ ಹಾಕ್ಬಿಡ್ತು ನಿನ್ ಹೆಣ ಎತ್ಲಿ. ನನ್ನ ಹೊಟ್ಟೆ ಕೂಸಿರ್ಲಿ, ಒಂದು ಹುಳನೂ ಆಗಿಲ್ಲ.
ಅಲ್ರಿ, ನನಗಿಂತ ಸಂಕಟ ನಿಮ್ಗೆ ಜಾಸ್ತಿ ಆಗೈತಲ್ಲ, ನನಗೆ ಹೊಟ್ಟೆ ಉರಿಯಾಗತೈತಿಲ್ಲ.
ಏ ರಾಗಿಣಿ, ಅದಕ್ಕೆ ಯಾಕೆ ತಲೆ ಕೆಡ್ಸೋತಿ? ಬಾಯ್ ಬಾಯ್, ಏಯ್ ಬಾಯ್, ನೀನು ಹೊಡಿತೀನಿ ನೋಡಿ. ಇವತ್ತು ರಾತ್ರಿ ಬರ್ಬೇಕಾದ್ರೆ ಒಂದು ಲೀಟ್ರ್ ಹಾಲು ತರ್ತೀನಿ.
ಒಂದ್ ಲೀಟ್ರ್ ಹೇಳ್ತೀನಿ,
ಯಾಕೆ ತಡ್ಕ ಸ್ವಲ್ಪ ಬೀಳಮಟ್ರ.
ಒಂದ್ ಲೀಟ್ರ್ ಹಾಲು ತರ್ತೀರಿ, ಅರ್ಧ ಕೆ ಜಿ ಬೆಲ್ಲ ತರ್ತೀರಿ.
ಅರ್ಧ ಕೆ ಜಿ ಬೆಲ್ಲ ತರ್ತೀನಿ. ಬೆಳಿಗ್ಗೆವರೆಗೂ ಹಾಲು ಕುಡಿತಾ ತುಣುಕ್ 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 ಬೆಲ್ಲ ತಿನ್ನ.
ಹಾ,
ಬೆಳಗ್ಗೆ ಎದ್ದ ತಕ್ಷಣ ಒಂದು ಹುಳ ನೂರು ಹುಳ ಪುತ್ತು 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 ಅಂತ ಬೀಳ್ತಾವ.
ನಿನ್ ಹೆಣ ಎತ್ಲಿ, ಮಂದಿ ಮುಂದೆ ನನ್ನನ್ನು ಅಸಹ್ಯ ಮಾಡ್ತಿ. ನಾನು ನಿನ್ ಜೋಡಿ ಇರಂಗಿಲ್ಲ, ನಾನು ಹೋಗ್ತೀನಿ ನಡಿ.
ಚಿನ್ನ, ಲೇ ಚಿನ್ನ, ನಾನು ಒಂಟಿ ಮಾಡಿ ಹೋಗ್ಬೇಡ ಕಡೆ ಚಿನ್ನ. ತೆಗೆದ್ರು ಕೊಂದ್ರು, ಅಯ್ಯೋ ಕೊಂದ್ರು. ಏ ಇಲ್ಲ ಇಲ್ಲ, ಅದು ಓದ್ಲು ಅಂತ ಎಷ್ಟು ಖುಷಿ ಪಟ್ಟಿದ್ನೋ ಮಾರಾಯ. ಗೂಟ ನಮ್ಮ ಕೈಯಾಗಿರ್ಬೇಕು, ನಿಮ್ಮ ಕೈಯಾಗಿದ್ರೆ ಚೆನ್ನಾಗಿರ್ ಚೆನ್ನಾಗಿರಲ್ಲ ಕೊಡು ಇಲ್ಲಿ. ಅಲ್ಲ ನೀ ಬಂದಲ್ಲ ಅದಕ್ಕೆ ಎಂಟ್ರಿಗೆ ಕೇಕೆ ಹೊಡ್ಯಾಕತ್ತಾರ.
ನೋಡಕತ್ತ ನಿನ್ನ ಹೆಣ ಎತ್ಲಿ, ನಿನಗೆ ಬರಬಾರ್ದು ಬರಲಿ, ನಿನ್ನ ಕಾಲಿಗೆ ಕರಿನಾಗರಾವ್ ಕಡೀಲಿ, ನಿನ್ನ ಬಿಕ್ಕಿ ಬಾಯಾಗ ತೊಂಬಲ ಇಕ್ಕಲಿ.
ಏಯ್ ಏ ಯಾರ ಗಂಡಸ್ರು ಬಂದು ಸಮಾಧಾನ ಮಾಡ್ರ.
ನೀ ಏನದಿ?
ಏಯ್ ನಾನು ಪಕ್ಕಾ ಗಂಡಸ ಇದ್ದೀನಿ.
ಹಾ,
ಅದರ ಬರ್ತೀರಿ ಮ್ಯಾಲ? ಅಲ್ಲ ಬರ್ರಿ ಒಂದು.
ಏನ ಅವ್ರೇನ್ ಭಯ?
ಆ ಅಲ್ಲ ಅವ್ರು ಎದ್ದು ಬರಾಕ್ರಿ ತಯಾರಿದ್ರು ಪಾಪ.
ಯಾಕೆ
ಅವ್ರದಂತೂ ಅವ್ರ ಮನ್ಯಾಗ ಸಮಾಧಾನ ಮಾಡಕ್ ಆಗಲ್ಲ, ಇಲ್ಲಾರ ಮಾಡ್ಲಿ ಅಂತ. ಅವ್ರಿವ್ರು ಬೇಡ, ನಮ್ಮ ನಾವ ಸಮಾಧಾನ ಮಾಡ್ಕೋತೀವ್ರಿ. ಇಲ್ಲಿ ಬಾಯ್ಲೆ, ಈಕಿನ ಬಾಯ್ಲೆ, ಬೆಲ್ಲ ಕೊಡ್ತೀನಿ ಬಾ,
ನಾ ಬರಂಗಿಲ್ಲ. ಏ ನಿನ್ನ ನಾ ಬರಂಗಿಲ್ಲ ನಡಿ, ನಾ ಬರಂಗಿಲ್ಲ.
ಚಾಕ್ಲೇಟ್ ಕೊಡ್ತೀನಿ ಬಾ. ಇದು ಹಂಗೆಲ್ಲ ಬರಾಗಿರಕ್ಕೆಲ್ರಿ. ಇದು ಪಕ್ ಪಕ್ಕ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಕರಿಲೇ ಲಾಲಿಪಾಪ. ನೀ ಕೊಡೋಗೋ ಮರ್ಯ.
ಯಪ್ಪ, ನೀನು ಎಷ್ಟು ಹುಡುಗಿಯರಿಗೆ ಕೊಟ್ಟಿಯೋ ಲಾಲಿ ಪಾಪ.
ಲಾಲು ಲಾಲು ಅವೆಲ್ಲ ಬೇಡ, ನಮ್ಮ ಸ್ಟೈಲ್ ಬೇರೆ ಐತಿ ಅಪ್ಪ, ಕರಿತೀವಿ ನೋಡಿ.
ಏನ ಬರಂಗಿಲ್ಲ ನಡಿ ನಿನ್ನ.
ಏ ಹುಡ್ಗಿ,
ಏನ ಮಾವ ಎಲ್ಲಿ
ಚುಟು ಚುಟು
ಚುಟು ಚುಟು ಅಂತೈತಿ ನನಗ ಚುಮು.
ಅಕ್ಕಾರ? ಒಂದು ನಿಮಿಷ ಇದ್ರದ್ದು ಮಾರಿದ್ದಿಟ್ರಿಸ್ಟ್ ನೋಡ್ರಿ.
ನೋಡ್ರಿ, the villain picture Sudeep ಕಣ್ಣ ಕಾಣೋದಿಲ್ಲ.
ಹ್ಮ್, ಓ ಭ್ರಮೆ ನಡೆ.
I am villain ಬಿಟ್ಬಿಡ್ತೀವ.
ಹಳೇ ಅಜ್ಜಿಯರು ಎಲ್ಲಡಿಕೆ ಚೀಲಿದ್ದಂಗಿಲ್ಲ ಇವನು ಮಾರಿ. ಇವನು ಮಾರಿಗ ಚುಟು ಚುಟು ಅಂತೈತಂತ, ಚುಟು ಚುಟು.
ಕೆ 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 ನಕ್ಬಿಟ್ರಿ. ಏನು ಏನು ಊರಿಗಿಲ್ದಿರೋ ಸುಂದ್ರಿಯರು ಬಂದ್ಬಿಟ್ಟವ್ರೆ.
ಏ ಯಾಕಲೆ
ಈ ಈಕಿ ಮುಸುಡಿ ಒಂದ್ಸರಿ ತಿಟ್ಟಿಸ್ ನೋಡಿ, ಕ್ಯಾಮ್ರಾಮನ್ ಜೂಮ್ ಹಾಕಿ ಈಕಿ ಮುಸುಡಿ. ಅದ ಹಳೆ ಮುದುಕಿಯರ್ದು ಹರಿದೋಗಿರೋ ಕೌದಿ ಅರಿ ಬಿದ್ದಂಗಿಲ್ಲ.
ಏ ಮದ್ವೆದ ಹೊಸರಾಗ ಚಿನ್ನ ರನ್ನ ಮುದ್ದು ಬಂಗಾರ ಅಂತೀರಿ.
ಹಾ,
ಮದ್ವೆ ಆಗಿ ಒಂದ್ ವರ್ಷ ಆಗ್ತಿದಂಗನ ಕೌದಿ ಅರ್ಬಿನೂ ಹಾಕಿವಿ, ಕಾಲರ್ ಅರ್ಬಿನೂ ಹಾಕಿವಿ.
ನಾವು ಗಂಡಸ್ರ ಅಷ್ಟು ಎಲೆಕ್ಷನ್ ಮುಗಿಯೋ ಮಟ್ಟ ಮಾತ್ರ ಕ್ಯಾಂಪೇನ್ ಮಾಡೋದು, ಆಮೇಲೆ ಮಾಡೋ ಮಕ್ಕಳೇ ಅಲ್ಲ. ಏಯ್, ನಾವು ನನ್ನ ಬ್ಯೂಟಿ ಬಗ್ಗೆ ಮಾತಾಡ್ತೀಯ? ಮಳಿ ಬಂದು ಕತ್ಲಾಗಿ ಇಷ್ಟೆಲ್ಲ ಜನ ಜುಂಗ್ಳಿ ಸೇರಿದ್ರು ಇಷ್ಟೊಂದು ಹುಡುಗಿರು ಬಂದಾರ, ಯಾಕೆ ಬಂದಾರಂತ ಮಾಡಿ?
ಹಾಡ್ ಕೇಳಾಕ್ ಬಂದಾರ, ಕಾಮಿಡಿ ನೋಡಾಕ್ ಬಂದಾರ, ಶೋ ಎಂಜಾಯ್ ಮಾಡಾಕ್ ಬಂದಾರ.
ನೋ ವೇ, ಈ ಚಿಲ್ಲರ್ ಮಂಜನ್ ನೋಡಕ್ ಬಂದಾರೆ.
ನೋವೇ ಹೌದ್ರಾ?
ಈ ಚಿಲ್ಲರ್ ಮಂಜ ಅಂದ್ರೆ ಏನ್ ಅನ್ಕೊಂಡಿಯ?
ಮನುಷ್ಯ ಅನ್ಕೊಂಡಿನಿ.
It's a brand. ಏ I love you Vidya, Mamata I love you, Kavya I love you,
ಏ ವಿದ್ಯೆ ಯಾವಕ್ಕೆ Mamata ಎಲ್ಲದೆ? ಒತ್ತ ತಾಯಿ ಕುಂದ್ರ. ಏ ಕಾವ್ಯ ಯಾವ ತಾಯಿ ಕುಂದ್ರ ಕಾವ್ಯ ಯಾವ Shankaramma ಅದಾಳ ಅಲ್ಲಿ?
Shankaramma I love you,
ಶಂಕರಮ್ಮ ಅದ್ಯಾ?
Sidlingamma I love you, ಏ Gurulingi I love you,
ಸಿದ್ಲಿಂಗಮ್ಮನು ಅದಾಳ ಹೆಣ ಎತ್ಲಿ. ಅಷ್ಟಿದ್ದೋರು ಸಿದ್ದಮ್ಮ ಶಂಕರಮ್ಮ ಇನ್ಯಾವಕ್ಕೆ ಗುರ್ಲಿಂಗಿ ಆಕಿನ ಹೋಗಿ ಲಗ್ನ ಮಾಡ್ಕೋಬೇಕಾಗಿತ್ತು.
Gurulingi. ಹಾ
ನನಗೆ ಯಾಕೆ ಬಂದು ತಾಳಿ ಕಟ್ ಸತ್ರಿ?
ಏ ಚಿನ್ನ, ನಿನ್ನ ಮದುವೆ ಆದ್ರೆ ಸೂಪರ್ ಆಫರ್ ಎರಡು ಸಿಗ್ತಾವಂತ ಮದುವೆ ಆದೆ ಕಣೆ.
ಸೂಪರ್ ಅಂದ್ರೇನು, ಆಫರ್ ಅಂದ್ರೇನು?
ಈಗ ಮದುವೆ ಆಗೋ ಹುಡುಗಿ ಚೆನ್ನಾಗಿದ್ರೆ ಸೂಪರ್,
ಯವ್ವ ಅಂದ್ರ ನಾನು ಹ್ಮ್
ಹ್ಮ್ ಅವಳ ತಂಗಿನೂ ಚೆನ್ನಾಗಿದ್ರೆ ಆಫರು. ಹಿಂಗ ಹೊಡಿತಾಳ ನೋಡಿ ಅಣ್ಣ. ನಿಮ್ಮ ಮನ್ಯಾಗ ನಿಮ್ಮ ಹೆಂಡ್ತಿ ಹಿಂಗ ಹೊಡಿತಾಳ? ಹೊಡೆಯಲ್ಲ, ಹೊಡೆದಿರ್ತಾರ. ಅದ್ನ್ಯಾಕ ಮಂದಿ ಮುಂದೆ ಹೇಳ್ತೀರಿ ಬಿಡ್ರಿ ನೀವು. ಇಲ್ಲೇನು ಅರ್ಧಕ್ಕರ್ಧ ಗಂಡಸ್ರೇ ನೀವು ಇಷ್ಟಪಟ್ಟು ಬಂದಿಲ್ಲ ಕಾರ್ಯಕ್ರಮ ನೋಡಾಕ. ನಿಮ್ಮ ಹೆಂಡ್ತಿ ಎರಡು ಎರಡು ಕೊಟ್ಟ ಕರ್ಕೊಂಬಂದಿರ್ತಾಳೆ, ಎಷ್ಟು ಮಕ್ಕೊಂತಿ ನಡಿಲ್ಲ ಬಾಡ್ಕೋ ಅಂತ ಹೇಳಿ. ಅಲ್ರಿ ಅಣ್ಣಾರ, ಮಾತೆತ್ತಿದ್ರೆ ಸಾಕಿ ಹೆಂಗಸ್ರೆಲ್ಲ ಸೇರ್ಕೊಂಡು ಸಂಸಾರದಾಗ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತಾರಲ್ಲ. ಸಂಸಾರದಾಗ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು ನಾವು ರೀ ಗಂಡಸ್ರು. ಗಂಡಸ್ರು ನಮ್ಮ ಅಡ್ಜಸ್ಟ್ಮೆಂಟ್ ನಮ್ಮ ಅಡ್ಜಸ್ಟ್ಮೆಂಟು ಹಸೆ ಮನೆ ಹೋಗೋ ಶುರುವಾಗಿರುತ್ತೆ.
ಹೆಂಗ್ರಿ ಹೆಂಗ? ಯಾವ ನಮನಿ?
ಹೆಂಗ ತಾಳಿ ಇಟ್ಕೊಂಡು ಮೆಟ್ಟಿಗಿಡ್ತ ಹೊಡೆದು ಬಿಡುತ್ತೆ ಆಗಲಿಂದ ನೋಡಕತ್ತೀನಿ. ನಮ್ಮ ಅಡ್ಜಸ್ಟ್ಮೆಂಟ್ ಹಸೆ ಮನೆ ಒಳಗೆ ಶುರು ಆಗ್ಬಿಟ್ಟಿರುತ್ತೆ. ತಾಳಿ ಇಟ್ಕೊಂಡು ಒಂದು ತಾಸಾಗಿರತ್ತೆ, ಹಿಂಗೆ ನಾಯಿಗತಿ ಕುಂತಿರ್ತೀವಿ ಹಿಂಗೆ, ಈಗ ಬರ್ತಾಳ ಆಗ ಬರ್ತಾಳ ಅಂತ. ಒಂದು ತಾಸಾದ್ಮೇಲೆ ಒಂದು ಕೆ ಜಿ ಮೇಕಪ್ ಮಗಕ್ಕೆ ಬಡ್ಕೊಂಡು ಹಿಂಗೆ ಬರ್ತಾರೆ ಇವ್ರು. ಟಂಕ ನಕನ ಟಂಕ ನಕನ ಟಂಕ್.
ಇರ್ರಿ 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 ಅಣ್ಣಾರ, ಒಂದು ತಾಸ್ ಮಟ್ಟ ನೀವೇನು ಹಸಿ ಮಣೆ ಮ್ಯಾಗ ಕುತ್ಕೊಂಡು ಶೇಂಗಾ ಹರಿತಿರ್ತೀರೇನು? ಮುಂದಿನ ಸಾಲ್ನಾಗಿರೋ ಹೆಣ್ಮಕ್ಳಿಗೆ ಕಣ್ಣಾಗ ಸಿಗ್ನಲ್ ಹಾಕ್ತಿರ್ತೀರಿ. ಅವ್ರಕ್ಕಿಂತ ಚಂದ ಕಾಣಿಸ್ಬೇಕಂತ ಮೇಕಪ್ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಬರ್ತೇವಪ್ಪ.
ಮೇಕಪ್ ಮಾಡ್ಕೊಂಡೆ ಸ್ಟೇಜ್ ಮೇಲೆ ಬರ್ಬೇಕು ನೀವು, ಇಲ್ಲಾಂದ್ರೆ ಹೆಣ್ಣು ಅಂತ ಯಾವ ನಾಯಿ ಕಂಡು ಹಿಡಿಬೇಕು ನಿಮ್ಮನ್ನ.
ಹೌದ.
ನಾವು ಸುಮ್ಮನೆ ವಿಕ್ಕಿ ತೊಗೊಂಡ್ ಹೊಡೆದ್ಬಿಡ್ತೀನಿ ನೀವು. ಏಯ್ ಬೈ ಕಡೆ ಸುಮ್ಮನೆ ಸುಮ್ಮನಿರು. ಅಪ್ಪ ಅಡರ ಏನ ಏನ
ರೀ ಬರ್ರಿ ಇಲ್ಲ.
ಇವಳು ಯಾವಳು ದೇವ್ ಪಡ್ಕೊಬಿಟ್ಟದ ಇವಳು. ಇವಳು ಇವಳು ಸುಲೋಚನಾ ಫ್ರಮ್ ಸೋಮೇಶ್ವರ ಇವಳೆ ಅವಳು. ಅಣ್ಣ ಒಂದ್ ಸತಿ ಹೇಳ್ತೇನೆ, ಮದುವೆ ಆಗದಿರೋ ಹುಡುಗರಿಗೆ ಹೇಳ ತಿಳ್ಕೊಂಬಿಡ್ರಿ ಈಗಲೇ. ಈ ಹುಡುಗಿರು ತಾಳಿ ಕಟ್ಬೇಕಾದ್ರೆ ಒಂದ್ಸಲ ಅಳ್ತಾರ, ನಾವು ಗಂಡಸರು ತಾಳಿ ಕಟ್ಟಿರೋ ತಪ್ಪಿಗೆ ಸಾಯೋ ಮಠ ಅಳ್ಬೇಕ್ರಿ. ಇನ್ನೊಂದು ವಿಷಯ,
ಮೈಲಾರಿ ಅಳಕತ್ತಾನೆ.
ಅವಂದೆಲ್ಲ ಆಗೈತೆ ಹೋಗೈತೆ ಬಾ. ಇನ್ನೊಂದು ವಿಷಯ ತಿಳ್ಕೊಂಬಿಡ್ರಿ, ಈ ಹುಡುಗಿಯರ ಅಪ್ಪಾರು ಇರ್ತಾರಲ್ಲ, ಹೆಣ್ಣು ಕೊಟ್ಟು ಮಾವಾರು, ಜಗತ್ತಿನೊಳಗೆ ಅತಿ ದೊಡ್ಡ ಡೌ ನನ್ನ ಮಕ್ಕಳಂದ್ರ ಅವ್ರ ನೋಡಿ.
ಏ ಯಾಕಲೆ ಯಾಕ ಯಾಕ
ಆ ಯಾಕಂತೀಯ, ಹುಡುಗಿ ಕೈ ಕೈಯಾಗ ಕೊಟ್ಟು ಅಳಿ ಅಂದ್ರ ನನ್ನ ಮಗಳನ್ನ ಹೂ ಸಾಕ್ದಂಗೆ ಸಾಕೇವ್ರಿ ಅಂತಾರೆ.
ಕೊಟ್ಟು ಅಂತಾರ.
ನಮ್ಮ ಮನ್ಯಾಗ ನಮ್ಮವ್ವ ನಮ್ಮ ಅಪ್ಪ ನಮ್ಮ ಮನೇನ ಹಂದಿ ಸಾಕ್ದಂಗೆ ಸಾಕಿರ್ತಾರನ್ರಿ, ನಮ್ಮನ್ನು ಚಂದಗ ಸಾಕಿರ್ತಾರ.
ಚಪ್ಪಳಿ ಹೊಡೆದು ಹೊಡೆದು ಹೆಂಗ್ ನಗ್ತಾನ ನೋಡ್ರಿ ಅಣ್ಣ.
ಅವನ್ ಪಾಪ ಮನ್ಯಾಗ ಹಂಗೆ ಸಾಕ್ಬಿಟ್ರ.
ನಮ್ಮ ಅಪ್ಪನ ಸುದ್ದಿ ನೀ ಮಾತಾಡ್ತಿ.
ಹಾ
ನಿಮ್ಮ ಅವ್ವ ಅಂದ್ರ ನಮ್ಮ ಅತ್ತಿ ಹಸೆ ಮನೆದಾಗ ಡ್ರಾಮಾ ಚಾಲು.
ಹಾ
ಯವ್ವ ನೀನ ನನ್ನ ಸೊಸೆಯಲ್ಲ ಯವ್ವ, ಮಗಳನ್ನ ನೋಡ್ಕೊಂಡಂಗ ನೋಡ್ಕೊಂತೀನ ಯವ್ವ. ಏನು ಸೆಟ್ ಬ್ಯಾನಿ ಬಂದು ಈಗ ಸಾಯ್ತಾಳೋ ಇನ್ನೊಂದು ತಾಸಿಗೆ ಸಾಯ್ತಾಳೋ ಅನ್ನಂಗ ಆಡ್ತಾಳ. ನಿಮ್ಮ ಅವ್ವನ ಹಿಡ್ಕೊಂಡು ಒಂದು ಡ್ರಾಮಾ ಕಂಪ್ನಿ ಓಪನ್ ಮಾಡಿದ್ರೆ ಒಳ್ಳೆ ಕಲೆಕ್ಷನ್ ಆಗ್ತಿತ್ತು ನೋಡ್ರಿ.
ನಮ್ಮ ಅವ್ವನ ಬಗ್ಗೆ ಮಾತಾಡ್ತೀನಿ, ನಿಮ್ಮ ಅವ್ವನ ಇರ್ದವ್
ಏ ಯಾಕ ಯಾಕಲೆ ಏ ನೀನು ಗಪ್ಪ ಕುಕ್ಕೊಂದ್ರೆ ಅಪ್ಪ
ಇಲ್ಲ ನೋಡಿಲ್ಲ, ಮೈಲಾರಿ ಕೊಡಿಲ್ಲ ಇಲ್ಲಿ, ಇಲ್ಲ ಒಂದು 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 ಹೇಳ್ತೀರ ಕೊಡಿಲ್ಲ.
ಬೇಡ ನಡಿ ನಡಿ ನಡಿ
ಈ ಕೊಮ್ ಇದೈತಿಲ್ಲ, ಇದು ಇದು ಅರ್ಧ ಮಾಡ್ತೀನಿ.
ಮುಚ್ಕೊಂಡ್ ನಡಿ ನೀನು ಹೊಲಸ್ಗೇಡಿ.
ಹಾ ಹೇಳ, ಏನ್ ಹೇಳ ಏನ್ ಹೇಳ?
ಏನ ನಮಗ ಹೊಡಿತೀರಿ? ಇಷ್ಟು ವರ್ಷ ಸಾಕಿರೋ ಅಪ್ಪ ಅಮ್ಮನ ಬಿಟ್ಟು ನಾವು ನಿಮ್ಮ ಮನೆಗೆ ನಾವು ಬರ್ತೀವಿ, ನಮಗ್ ಹೊಡಿತೀರಿ.
ಹೌದ್ರಿ, ಇಷ್ಟು ವರ್ಷ ಸಾಕಿರ ಅವ್ರ ಅವ್ವ ಅಪ್ಪನ ಬಿಟ್ಟು ನಮ್ಮ ಮನೆಗೆ ಬರ್ತಾರ, ಬರ್ ಬರ ತಡ ನಮ್ಮವ್ವ ನಮ್ಮ ಅಪ್ಪನ ವೃದ್ಧಾಶ್ರಮಕ್ಕೆ ಬಿಟ್ಟು ಬಿಡ್ತಾರ. ಹಾ ಹ್ಮ್
ಹೌದಾ? ಏನು ಬರಬರ್ರಿ ಅಕ್ಕಾರ, ನಾನು ಹೇಳೋದು ಹೌದಿಲ್ಲ ಹೇಳ್ರಿ.
ಹ್ಮ್ ಹೇಳ್ರಿ ಹೇಳ್ರಿ.
ನಾವು ಇವರಿಗೆ ಸಿಗರೇಟ್ ಬಿಡ್ರಿ ಅಂತೀವಿ, ಅದನ್ನ ಬಿಟ್ಬಿಡ್ತಾರೇನು?
ಏ ಬಿಡಲ್ಲ ಅನ್ರಮ್ರಿ.
ಏ ಕುಂದ್ರಲೇ, ನೀ ಇನ್ನು ಶುರುನೇ ಮಾಡಿಲ್ಲ ಈಗ.
ಅವ ಎಲ್ಲೆಲ್ಲಿ ಏನೇನು ಶುರು ಮಾಡ್ಯಾನ ನಿನಗೇನು ಗೊತ್ತೈತಿ?
ಸರಾಯಿ ಕುಡಿಯೋದು ಬಿಟ್ಬಿಡ್ರಿ ಅಂತೀವಿ, ಅದನ್ನ ಬಿಟ್ಬಿಡ್ತೀವಿ.